ಇವತ್ತಿನ ದಿನದಲ್ಲಿ ಅವ ಏನು ನಿಮ್ಮ ನಿಮ್ಮ ಪಾತ್ರಗಳೇನು ಸಮಾಜದಲ್ಲಿ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡೋ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀವಿ. ನಮ್ಮ ಹಗರಿಬೊಮ್ಮನಹಳ್ಳಿ ಚಂದ ಕಾಣ್ಬೇಕು, ಕಾಣಬಾರ್ದ್ರಿ? ಎಲ್ಲ ಹಗರಿಬೊಮ್ಮನಹಳ್ಳಿಯಿಂದ ಏನು ಹೊಸಪೇಟೆಯಿಂದ ಕಡೆ ಹರಪನಹಳ್ಳಿ ಕಡೆ ಎಲ್ಲ ಹೋಗ್ತಿರ್ತದ. ಅದು ನೋಡಿದ್ರೆ ಬಜಾರ್ ನೋಡಿದ್ರೆ ಎಲ್ಲ ಅವ್ರಿಗೆ ಅವು ಮಸ್ತ್ ಚಂದ ಐತಿ ಅಂತ ಕಾಣ್ಬೇಕು, ಕಾಣಬಾರ್ದ್ರಿ? ಕಾಣ್ಬೇಕಂದ್ರೆ ಯಾರ ಪಾತ್ರ ಇಂಪಾರ್ಟೆಂಟ್ ಇದ್ರಲ್ಲಿ? ನಿಮ್ಮದು ಮತ್ತು ನಮ್ಮದು ಪಾತ್ರ ಭಾಳ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ನೀವು ಸರಿಯಾಗಿ ಪಾರ್ಕಿಂಗ್ ವ್ಯವಸ್ಥೆ ಮಾಡಿ ಸಾರ್ವಜನಿಕರ ಸುಗಮ ಸಂಚಾರಕ್ಕೆ ವ್ಯವಸ್ಥೆ ಮಾಡ್ಬೇಕಂದ್ರೆ, ಏ ಹಗರಿಬೊಮ್ಮನಹಳ್ಳಿ ಜನ ಭಾಳ ತಿಳುವಳಿಕೆ ಉಳ್ಳೋರದಾರಪ್ಪ, ಭಾಳ ಚಂದ ಐತಪ್ಪ, ಇಲ್ಲಿ ಪೊಲೀಸ್ ಸಿಸ್ಟಮ್ ಚೆನ್ನಾಗಿ. ಜಿಲ್ಲಾ ಪೊಲೀಸ್ ಹಗರಿಬೊಮ್ಮನಹಳ್ಳಿ ವೃತ್ತ ಹಾಗೂ ಹಗರಿಬೊಮ್ಮನಹಳ್ಳಿ ಪೊಲೀಸ್ ಠಾಣೆ ವತಿಯಿಂದ ಹಮ್ಮಿಕೊಂಡಿರುವಂಥ ಒಂದು ಅಪರಾಧ ತಡೆ ಮಾಸಾಚರಣೆ ಕಾರ್ಯಕ್ರಮದ ಒಂದು ಶ್ರಮ ಇದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಎಲ್ಲ ನನ್ನ ಆಟೋ ಚಾಲಕರಿಗೆ ಮತ್ತು ಮಾನ್ಯ CPS ಸಾಹೇಬ್ರಿ ಕಾರ್ಯಕ್ರಮದ ನೇತೃತ್ವ ವಹಿಸಿದ ಅವರಿಗೂ ಕೂಡ ವಂದನೆಯನ್ನು ತಿಳಿಸುತ್ತಾ, ಇತ್ತೀಚಿನ ದಿನಗಳಲ್ಲಿ ಡಿಸೆಂಬರ್ 1ನೇ ತಾರೀಕಿನಿಂದ ಡಿಸೆಂಬರ್ 31ನೇ ತಾರೀಕಿನ ತನಕ ನಾವು ಅಪರಾಧ ತಡೆ ಮಾಸಾಚರಣೆ ಅಂತ ಹೇಳಿ ದಿನಾಚರಣೆ ಅಂತೇಳಿ ಆಚರಣೆ ಮಾಡ್ತೀವಿ. ಈ ಒಂದು ದಿನಗಳಲ್ಲಿ 30, 31 ದಿನಗಳಲ್ಲಿ ನಾವು ಜನರಿಗೆ ಯಾವ್ಯಾವ ರೀತಿಗಳ ಅಪರಾಧಗಳು ಸಮಾಜದಲ್ಲಿ ನಡೀತಾ ಇದ್ದಾವೆ, ಅದರಿಂದ ನಾವು ಯಾವ ರೀತಿ ಅವೇರ್ನೆಸ್ ಹೊಂದ್ಬೇಕನ್ನೋದ್ರ ಬಗ್ಗೆ ನಾವು ಸಾಮಾನ್ಯ ಜನರಲ್ಲಿ ಒಂದು ತಿಳುವಳಿಕೆ ಮೂಡಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಸಾಕಷ್ಟು ಕಾಲೇಜುಗಳಲ್ಲಿ, ಸಾಕಷ್ಟು ಸ್ಕೂಲ್ಗಳಲ್ಲಿ ಮತ್ತು ಎಲ್ಲ ಕಡೆ ಹೋಗಿ ಜನರಿಗೆ ಹಳ್ಳಿಗಳಲ್ಲಿ ಎಲ್ಲ ವಿಸಿಟ್ ಕೊಟ್ಟು ಅವರಿಗೆ ಅಪರಾಧದ ಬಗ್ಗೆ ತಿಳಿಸ್ಕೊಡೋಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಆಲ್ರೆಡಿ ನಿಮಗೂ ಕೂಡ ಒಂದು ಸಲ ಮೀಟಿಂಗ್ ಮಾಡಿದ್ವಿ ಅಂತ ಅನ್ಸುತ್ತೆ. ಮತ್ತು ಇದೊಂದು ಸಲ ನಮ್ಮ ಮಾನ್ಯ CPS ಅವರು ನಿನ್ನೆ ಇಲ್ಲ ಎಲ್ಲ ಆಟೋ ಚಾಲಕರಿಗೆ ಕರೀರಿ, ಅವ್ರಿಗೆ ಕೂಡ ನಾವು ಅವೇರ್ನೆಸ್ ಮೂಡಿಸುವಂಥ ಪ್ರೋಗ್ರಾಮ್ ಮಾಡೋಣ ಅಂತ ಏನು ಎತ್ತ ಅಂತೇಳಿ ಪ್ರತಿಯೊಂದನ್ನು ಗೊತ್ತಾಗ್ತತೆ. ಎಲ್ಲರೂ ಕೂಡ ಕಡ್ಡಾಯವಾಗಿ ಯೂನಿಫಾರ್ಮ್ ನೋಡ್ರಿ. ಮತ್ತು ನಿಮ್ಮ ಆಟೋ, ನಿಮ್ಮ ಏನು ವೆಹಿಕಲ್ ಇದಾವೆ, ಎಲ್ಲರೂ ಇನ್ಸೂರೆನ್ಸ್ ಇದಾವಲ್ಲ, RC ಇದಾವಲ್ಲ, ನಿಮ್ಮ DL ಇದಾವಲ್ಲ, ಕಡ್ಡಾಯವಾಗಿ ಎಲ್ಲರೂ ಕೂಡ ನಿಮ್ಗೆ DL ಮಾಡಿಸ್ರಿ. ನಿಮ್ಮ ಗಾಡಿಗಳಿಗೆ ಇನ್ಸೂರೆನ್ಸು ಮತ್ತು RC card ಕಡ್ಡಾಯವಾಗಿ ಅಂದ್ರೆ. ಇನ್ಸೂರೆನ್ಸ್ ಯಾಕೆ ಮಾಡಿಸ್ಬೇಕಪ್ಪ ಅಂತ ಹೇಳ್ತೀವಿ ಅಂದ್ರೆ, ಯಾವುದೋ ನಮ್ಮ ಟೈಮ್ ತಪ್ಪಿ ಏನಾದರೂ ಹೋಗ್ತಾ ಇರ್ತೀವಿ, ಯಾವುದೋ ನಮ್ಮ ಟೈಮ್ ಸುಮಾರು ಇತ್ತು ಅಥವಾ ಎದುರು ಬರೋ ಇರೋ ಟೈಮ್ ಸುಮಾರು ಇತ್ತೋ ಗೊತ್ತಿಲ್ಲ, ಅವನಾಗಿ ಬಂದು ನಿಮ್ಮ ಗಾಡಿ ಗುದ್ಲಿ ಅಥವಾ ನೀವಾಗಿ ಹೋಗಿ ಅವನ ಗಾಡಿ ಗುದ್ಲಿ ಏನಾದ್ರೂ ಅವನಿಗೆ ಜೀವಕ್ಕೆ ಭಾಳ ಅಪಾಯ ಆಯಿತು ಅಥವಾ ಜೀವಕ್ಕೆ ಕುತ್ತು ಬರೋಂಥ ಸನ್ನಿವೇಶ ಬಂತಂದ್ರೆ, ಇನ್ಸೂರೆನ್ಸ್ ಇತ್ತಂದ್ರೆ ಇನ್ಸೂರೆನ್ಸ್ ಕಂಪ್ನಿಯವರು ಅದಕ್ಕೇನು ಡೆತ್ ಆದ ವ್ಯಕ್ತಿಗೆ ಅಥವಾ ಏನ ಗಾಯಗಳಾದ ವ್ಯಕ್ತಿಗೆ ದುಡ್ಡು ಕೊಡ್ಸೋಂಥ ಪ್ರಯತ್ನ ಮಾಡ್ತೈತಿ.
ಹಗರಿಬೊಮ್ಮನಹಳ್ಳಿ ಪೊಲೀಸ್ ಠಾಣೆ ವತಿಯಿಂದ ಒಂದು ಅಪರಾಧ ತಡೆ ಮಾಸಾಚರಣೆಯನ್ನು ಹಮ್ಮಿಕೊಂಡಿದ್ದೀವಿ. ನೀವೆಲ್ಲ ಆಟೋ ಚಾಲಕರಿಗೆ ಹಾಗೂ ಮಾಲಕರಿಗೆ ಈ ಒಂದು ಅಪರಾಧಗಳ ಬಗ್ಗೆ ತಿಳಿ ಹೇಳ್ಬೇಕಂತ ಹೇಳ್ಬಿಟ್ಟು ನಮ್ಮ ಇಲಾಖೆ ವತಿಯಿಂದ ನಿಮ್ಮೆಲ್ಲ ಇವತ್ತು ಕರೆಸಿದ್ದೀವಿ. ನಮ್ಮ ಕರೆಗೆ ಓಗೊಟ್ಟು ತಾವೆಲ್ಲರೂ ಬಂದಿದ್ದಕ್ಕೆ ನಮ್ಮ ಇಲಾಖೆ ವತಿಯಿಂದ ನಿಮ್ಮೆಲ್ಲರೂ ಕೂಡ ಸ್ವಾಗತ, ಸುಸ್ವಾಗತ.
ಈಗ ತಾನೇ PSI ಅವರು ಭಾಳ ಚೆನ್ನಾಗಿ ಅಚ್ಚುಕಟ್ಟಾಗಿ ನಿಮ್ಮನ್ನೆಲ್ಲ ಮಾತಾಡಿದ್ದಾರೆ. ಸೊ ಅಪರಾಧ ತಡೆ ಮಾಸಾಚರಣೆಯನ್ನು ಡಿಸೆಂಬರ್ 1ನೇ ತಾರೀಕಿಂದ 31ನೇ ತಾರೀಕುವರೆಗೆ ಇಡೀ ನಮ್ಮ ರಾಜ್ಯಾದ್ಯಂತ ಎಲ್ಲ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಗಳಲ್ಲಿ ಕೂಡ ಈ ಒಂದು ಅವೇರ್ನೆಸ್ ಪ್ರೋಗ್ರಾಮನ್ನು ನಾವೆಲ್ಲ ಮಾಡ್ತಾ ಇರ್ತೀವಿ. ಸೊ ದಯವಿಟ್ಟು ನೀವು ಅರ್ಥ ಮಾಡ್ಕೋಬೇಕು, ಇವು ಅಪರಾಧಗಳನ್ನು ತಡೆಗಟ್ಟಲಿಕ್ಕೆ ನಮ್ಮಿಂದ ಏನು ಅನುಕೂಲ ಆಗ್ತದ, ನಮ್ಮಿಂದ ಏನು ಸಾಧ್ಯ ಆಗ್ತದ ಅನ್ನೋ ಬಗ್ಗೆ ನಾವೆಲ್ಲ ವಿಚಾರ ಮಾಡಿಕೊಂಡು ನಿಮಗೆ ತಿಳಿಸಿ ಹೇಳುವಂಥ ಒಂದು ಪ್ರಯತ್ನವನ್ನು ನಾವು ಪೊಲೀಸ್ ಇಲಾಖೆ ಮಾಡ್ತಾ ಇದೆ. ಸೊ ನೀವೆಲ್ಲರೂ ಕೂಡ ಇಂಪಾರ್ಟೆಂಟ್. ನಾವು ಹೆಂಗೆ ಖಾಕಿ ಹಾಕೊಂಡಿವಿ, ನಿಮಗೂ ಕೂಡ ಒಂದು ಖಾಕಿ ಯೂನಿಫಾರ್ಮ್ ಇದೆ. ನೀವೊಂದು ಆಟೋದಾಗ ಪಬ್ಲಿಕ್ಕಿಗೆ ಸರ್ವಿಸ್ ಕೊಡ್ತೀರಿ, ನಾವು ಒಂದು ಪೊಲೀಸ್ ಇಲಾಖೆಯವರು ನಾವು ಕೂಡ ಸರ್ವಿಸನ್ನು ಒಂದು ಇಲಾಖೆ ಮುಖಾಂತರ ಕೊಡ್ತಾ ಇರ್ತೀವಿ. ದಯವಿಟ್ಟು ನೀವೆಲ್ಲ ಅರ್ಥ ಮಾಡ್ಕೋಬೇಕು. ಫಸ್ಟ್ ಮೊಟ್ಟ ಮೊದಲನೇದಾಗಿ ನೀವು ಕರೆಕ್ಟ್ ಇದ್ರೆ ಅನ್ನೋ ಬಗ್ಗೆ ನೀವು ವಿಚಾರ ಮಾಡ್ಕೊಳ್ಳಿ. ನಿಮ್ಮ ಯೂನಿಫಾರ್ಮು, ನಿಮ್ಮ ನೀಟ್ನೆಸ್ಸು, ನಿಮ್ಮ ಕ್ಲೀನ್ನೆಸ್ ನೀವು ಸರಿ ಇತ್ತಂದ್ರೆ ಯಾರಾದರೂ ಬಂದು ನಿಮ್ಮ ಆಟೋದಾಗ ಎಲ್ಲರೂ ಕೂಡ್ತಾರೆ, ಹೌದಾ? ಬರು ಹೋಗುವಂಥ ಜನರಿಗೆ ನಿಮ್ಮಿಂದ ಅವರಿಗೆ ಭರವಸೆ ಹುಟ್ಟಬೇಕು. ಈಗಾಗಲೇ ನಮ್ಮ ಬೊಮ್ಮನಹಳ್ಳಿ ಜನ, ಬೊಮ್ಮನಹಳ್ಳಿ ಆಟೋದವ್ರು ಯಾವ ರೀತಿ ಆ ಥರ ಮಿಸ್ಬಿಹೇವ್ ಮಾಡಿದ್ದು ನಾನು ಕಂಡು ಬಂದಿಲ್ಲ. ಸೊ ಇದೇ ರೀತಿಯಾಗಿ ನೀವು ಮುಂದುವರಿಸ್ತೀರ ಅಂತ ನನ್ನ ಭಾವನೆ ಇದೆ. ನೀಟಾಗಿ ಯೂನಿಫಾರ್ಮ್ ಹಾಕ್ಕೊಂಡು ಸರಿಯಾಗಿ ಬಿಹೇವ್ ಮಾಡಿಕೊಂಡು ರಾತ್ರಿ 12 ಗಂಟೆ ಆಗಲಿ, 1 ಗಂಟೆ ಆಗಲಿ, 2 ಗಂಟೆ ಆಗಲಿ, ಯಾವುದೇ ಒಂದು ಹೆಣ್ಣು ಮಗು, ಹೆಣ್ಣು ಮಕ್ಕಳು ಯಾರಾದರೂ ಬಂದು ನಿಮ್ಗೆ ಡ್ರಾಪ್ ಕೇಳಿದಾಗ ನೀಟಾಗಿ ಅವರಿಗೆ ಮನೆಗೆ ತಲುಪಿಸುವಂಥ ಕೆಲಸವನ್ನು ಮಾಡ್ರಿ. ಜೊತೆಗೆ ನೀವು ಯಾರಾದರೂ ಸಸ್ಪೆಕ್ಟ್ಗಳು ರಾತ್ರಿ ಟೈಮಲ್ಲಿ ಆಟೋ ಕೇಳ್ತಾರೆ ನಿಮಗವರು, ಸರ್ ಅಲ್ಲೇ ಹೋಗ್ಬೇಕು ಇಲ್ಲೇ ಹೋಗ್ಬೇಕು ನಾವು ಅಂತೇಳಿ. ಸೊ ಹಂಗೇನಾದ್ರೂ ನಿಮ್ಗೆ ನೀವು ಸಂಶಯಾಸ್ಪದವಾಗಿ ನಿಮ್ಗೆ ಏನಾದ್ರು ಕಂಡು ಬಂದಿದ್ದೆ ಆದ್ರೆ ಪೊಲೀಸ್ ಇಲಾಖೆಗೆ ನೀವು ದಯವಿಟ್ಟು ನಿಮ್ಮ ಪೊಲೀಸ್ ಸ್ಟೇಷನ್ ನಂಬರ್ ಇರ್ತದೆ, ನಮ್ಮ ನಂಬರ್ ಇರ್ತದೆ, ತಿಳಿಸಿ ಹೇಳುವಂಥ ಕೆಲಸ ಮಾಡಬೇಕಾಗಿದೆ. ಯಾಕಪ್ಪ ಅಂತಂದ್ರೆ ಹಲವಾರು ಮನೆಗಳ ಕಳ್ತನಗಳು, ಹೌಸ್ ಥೆಫ್ಟ್ಸ್ ಆಗ್ಬೋದು, ಮತ್ತು ಯಾವುದೋ ಬೇರೆ ವೆಹಿಕಲ್ ಥೆಫ್ಟ್ ಆಗ್ಬೋದು, ಕುರಿ ಕಳ್ತನ ಆಗ್ಬೋದು, ಇನ್ನಿತರ ಹಲವಾರು ಕಳ್ತನಗಳನ್ನು ನಾವು ತಡೆಗಟ್ಟುವಂಥ ನೀವು ಸಹಕಾರ ನಿಮ್ಗೆ ಭಾಳ ಭಾಳ ಇಂಪಾರ್ಟೆಂಟ್ ಇದೆ. ನಿಮ್ಮ ಸಹಕಾರ ಮಾಡಿದ್ರೆ ಮಾತ್ರ ಇಂಥ ಸಸ್ಪೆಕ್ಟ್ ಬಂದಾರ ಅಂತ ಹೇಳ್ಬಿಟ್ಟು ನಮ್ಮ ನೈಟ್ ಬೀಟ್ ಪೊಲೀಸರನ್ನ ಅಥವಾ 112 ಪೊಲೀಸರನ್ನ ಕಳಿಸ್ಬಿಟ್ಟು ಅದನ್ನು ಕಂಟ್ರೋಲ್ ಮಾಡುವಂಥ ಕೆಲಸ ನಾವು ಮಾಡ್ತೀವಿ. ಜೊತೆಗೆ ನಿಮ್ಮ ಗಾಡಿ ಬಗ್ಗೆ ಹೇಳ್ಬೇಕಾದ್ರೆ ಗಾಡಿಯಲ್ಲಿ ನೀಟಾಗಿ ನಿಮ್ಮದು ಗಾಡಿ RC ಇರಬೇಕು, ಇನ್ಸೂರೆನ್ಸ್ ಕಡ್ಡಾಯವಾಗಿ, ನಿಮ್ಮ ಲೈಸೆನ್ಸ್ ಇವೆಲ್ಲಾನು ಕೂಡ ಅಪ್ಡೇಟ್ ಇದೆಯಲ್ಲೋ ಅನ್ನೋ ಚೆಕ್ ಮಾಡ್ಕೊಳ್ಳಿ. ಮತ್ತೆ ಎಮಿಷನ್ ಟೆಸ್ಟ್ ಕೂಡ ನೀಟಾಗಿ ಇರಲಿ. ಯಾಕಂತಂದ್ರೆ ನಾಳೆ ಏನಾದರೂ ಒಂದು ಅನಾಹುತ ಆತು, ಆಕ್ಸಿಡೆಂಟ್ ಆತು, ನಾಳೆ ಆ ಗಾಡಿ ಇನ್ಸೂರೆನ್ಸ್ ಇಲ್ಲ, ಲೈಸೆನ್ಸ್ ಇಲ್ಲ ಅಂತಂದ್ರೆ ಇಡೀ ಬರ್ಡನ್ ನಿಮ್ಮ ಮೇಲೆ ಹೋಗುತ್ತೆ. ಸೊ ನಾಳೆಲ್ಲ ಸಮಸ್ಯೆಗೆ ಸಿಕ್ಕೋತೀರಿ ನೀವು. ಯಾಕಂತಂದ್ರೆ ನಿಮ್ಮ ನಂಬಿ ಕೂತಿರ್ತಕ್ಕಂಥ ಜನರು ಅವ್ರು ಕೂಡ ತೊಂದರೆ ಒಳಗಾಗ್ತಾರೆ. ಅದಕ್ಕೆ ಅವರಿಗೆ ಅನುಕೂಲ ಆಗಬೇಕಪ್ಪ, ಸರ್ವಿಸ್ ಸರಿ ಕೊಡಬೇಕಪ್ಪ ಅಂದ್ರೆ ದಯವಿಟ್ಟು ನೀವೆಲ್ಲರೂ ಕೂಡ ಲೈಸೆನ್ಸು, ಇನ್ಸೂರೆನ್ಸು ಮತ್ತು RC book ನೀಟಾಗಿ ಇದೆಯಾ ಅನ್ನೋದ್ರ ಬಗ್ಗೆ ನೀಟಾಗಿ ಚೆಕ್ ಮಾಡ್ಕೊಳ್ಳಿ, ಸರಿ ಇರಲಿ. ಮತ್ತೆ ಈಗ ತಾನೇ ನೀವೆಲ್ಲರೂ ಕೂಡ ಕೆಲವೊಬ್ರು ನಂಬರ್ ಕೊಟ್ಟಿದ್ದೀವಿ.